ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ನಾನಿಲ್ಲಿ ಕಡಲೆಕಾಯಿ ಹಾಕಿದ್ದೀವಲ್ಲ, ಅಲ್ಲಿ ಬಂದಿದ್ದೆ ತೋಟದ ಹತ್ರ. ನೋಡೋಣ, ನೈಟೆಲ್ಲ ಜಿಂಕೆಗಳು ಮತ್ತು ಕಾಡಂದಿಗಳು ಬಂದು ಎಲ್ಲ ಕಿತ್ತಾಕಿದ್ದಾವೆ ಅಂತ ಇದ್ದರು ನಮ್ಮ ಮನೆಯವರು. ಅದಕ್ಕೆ ನೋಡೋಣ ಅಂತ ಬಂದೆ. ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕಿತ್ತಾಕಿದ್ದಾವೆ. ಆದರೂ ನಾವು ಹುಲ್ಲು ಕ್ಲೀನ್ ಮಾಡಲಿಲ್ಲ ಫ್ರೆಂಡ್ಸ್. ಹುಲ್ಲಿದ್ರೆ ಇದು ಏನು ಬರದೇ ಇರ್ತವೆ ಅಂತ ಬಂದಿದ್ದಾವಂತೆ ನೈಟು. ಅದಕ್ಕೆ ನೋಡೋಣ ಅಂತ ಬಂದಿದ್ದೆ. ನೋಡಿ, ಇಲ್ಲಿ ಜೋಳ ಚೆಲ್ಲಿದ್ವಿ, ಸ್ವಲ್ಪ ಕ್ಲೀನ್ ಮಾಡಿದ್ವಿ, ಅದ್ರಲ್ಲಿ ಮಾತ್ರ ಕ್ಲೀನಾಗಿದೆ. ನೋಡಿ, ಇದು ಕಡಲೆಕಾಯಿ ಇನ್ನೂ ಒಂದು ಸ್ವಲ್ಪ ಬೆಳಿಬೇಕು, ಇನ್ನೂ ಒಂದು ತಿಂಗಳು ಇರಬೇಕು ಫ್ರೆಂಡ್ಸ್. ಇದನ್ನು ಕಿತ್ತಬೇಕು ಅಂದರೆ ಕಾಯಿ ಕಮ್ಮಿ ಆಗಿದೆ. ಹಾಗೆ ಇಲ್ಲಿ ಜೋಳ ಚೆಲ್ಲಿದ್ವಿ ಹಸುಗಳಿಗೆ ಮೇವಿಗೆ, ಅದು ಕುಯ್ದಿರೋದು ಚಿಕ್ಕ ಚಿಕ್ಕದಾಗಿ ಬಂದಿದೆ, ಇನ್ನು ಮಿಕ್ಕಿದ್ದು ಹಾಗೆ ಇದೆ. ಹಾಗೆ ಅಲ್ಲಿಂದ ಬಂದ ತಕ್ಷಣ ನಾನು ಅಚ್ಚು ಕೋಲು ಎತ್ಕೊಂಡು ಹೊಡ್ಕೊತಾ ಇದ್ದ ನೀರು ಕಾಯಿಸ್ಕೊಳ್ಳೋಕ್ಕೆ. ಆ ಬೋರ್ ಹತ್ರಕ್ಕೆ ಹೋಗಿದ್ನಂತೆ, ಅಲ್ಲಿಂದ ತಗೊಂಬಂದಿದ್ದ, ಅದನ್ನು ಹೊಡ್ಕೊತಾ ಇದ್ದ. ನೋಡಿ, ಇಲ್ಲಿ ನಾಯಿ ಮರಿ ಅದೇನೋ ಹುಳ ಬಂದಿದೆ ಅಂತ ಅದ್ರ ಜೊತೆ ಆಡೋಕ್ಕೆ ಹೋಗಿದೆ ಫ್ರೆಂಡ್ಸ್. ಅದನ್ನ ನೋಡಿ ಅದೇ ಭಯ ಬೀಳ್ತಾಯಿದೆ, ಅದನ್ನು ಆಟ ಆಡ್ಸೋಕೆ ಹೋಗ್ತಾಯಿದೆ. ನೋಡಿ ಹೆಂಗೆ ಆಟ ಆಡ್ತಾಯಿದೆ ಅದ್ರ ಜೊತೆ, ಹೆಂಗೆ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಅದನ್ನು ಹೋಗಿ ಆಟ ಆಡ್ಸೋಕ್ಕೆ ಹೋಗುತ್ತೆ ಹುಳನ. ಹುಳ ಹೋಯ್ತು ಅಂತ ಮತ್ತೆ ಎರಡು ಬಂದು ಕಿತ್ತಾಡ್ತಾ ಇದ್ದಾವೆ. ಚೆನ್ನಾಗಿರುತ್ತೆ ಈ ವಿಡಿಯೋಸ್ ನೋಡೋಕ್ಕೆ, ನಾಯಿ ಮರಿಗಳ್ದು ಆಟ ತುಂಟಾಟ. ಹಾಗೆ ನೈಟ್ಗೆ ಚಿಕನ್ ಮಾಡೋಣ ಅಂತೇಳಿ ಸಂಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಚಿಕನ್ ಮಾಡೋಣ ಅಂತೇಳಿ ತರಿಸಿಟ್ಟಿದ್ದೆ. ಬಿರಿಯಾನಿಗೆ ಒಂದು ಸ್ವಲ್ಪ ಮತ್ತು ಕಬಾಬ್ಗೆ ಅಂತೇಳಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಬಾಬ್ಗೆ, ಒಂದು ಸ್ವಲ್ಪ ಬಿರಿಯಾನಿಗೆ ಅಂತ. ಕಬಾಬ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಬೌಲ್ಗೆ ಚಿಕನ್ ಎಲ್ಲ ವಾಶ್ ಮಾಡಿಟ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಹಾಗೆ ಖಾರದ ಪುಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು ಫ್ರೆಂಡ್ಸ್, ಯಾಕಂದರೆ ಮನೆಯಲ್ಲೇ ಹಾಕ್ಕೊಳ್ಳೋದಲ್ವ ಮಸಾಲೆ ಎಲ್ಲ, ಅದಕ್ಕೋಸ್ಕರ. ಹಾಗೆ ಒಂದು ಸ್ವಲ್ಪ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ. ಹಾಗೆ ಕಸೂರಿ ಮೇಥಿ ಒಂದು ಸ್ವಲ್ಪ ಟೇಸ್ಟ್ಗೆ ಚೆನ್ನಾಗಿರುತ್ತೆ ಅಂತ ಅದೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಪೇಸ್ಟ್ ಖಾಲಿಯಾಗಿತ್ತು, ಅದಕ್ಕೆ ಪ್ಯಾಕೆಟ್ ತರಿಸಿದ್ದೆ. ಕ್ಲೀನಾಗಿ ಎಲ್ಲದನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ಮೊಸರು ಹಾಕ್ಕೋಬೇಕಾಗಿತ್ತು, ಮೊಸರು ಇರಲಿಲ್ಲ. ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಆಗೋಷ್ಟು ನಿಂಬೆಹಣ್ಣು ಚೆನ್ನಾಗಿ ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತುಂಬ ಜನ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಚಿಕನ್ ಎಲ್ಲ ಹಾಕ್ಕೊಂಡು ಮೊಟ್ಟೆ ಮರ್ತ್ಕೊಂಡ್ಬಿಟ್ಟಿದ್ದೆ, ಚಿಂಟುಗೆ ಹೇಳ್ದೆ, ಚಿಂಟು ಒಂದು ಮೊಟ್ಟೆ ತೊಗೊಬಂದು ಹಾಕು ಅಂತ ಫ್ರಿಜ್ಜಲ್ಲಿತ್ತು, ಹಾಕ್ತಾಯಿದ್ದಾನೆ.
ಹಾಗೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಫ್ರೆಂಡ್ಸ್. ಅಂಗಡಿಯಿಂದ ತಂದು ಹಾಕಲ್ಲ ನಾನು, ಯಾವಾಗಲೂ ಇದೇ ಥರ ಮನೆಯಲ್ಲೇ ಮಾಡ್ಕೊಳ್ಳೋದು. ಹಾಗೆ ಬಿರಿಯಾನಿಗೆ ಅಂತೇಳಿ ಕಬಾಬ್ ಬಿರಿಯಾನಿಗೆ ಈರುಳ್ಳಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಸಣ್ಣ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀನಿ ಎಲ್ಲದನ್ನು. ಲಾಸ್ಟ್ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ ನಾನು ಬಿರಿಯಾನಿ ಎಲ್ಲ ಹೇಗೆ ಮಾಡೋದು ಅಂತ. ಇಲ್ಲಿ ರೆಸಿಪೀಸ್ ನಾನು ಅಷ್ಟು ಡೀಪಾಗಿ ಶೇರ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಒಂದು ವೀಡಿಯೋಸ್ ತಗೊಂಡೆ ಅಷ್ಟೇ. ಎಲ್ಲದನ್ನು ಕಟ್ ಮಾಡಿ ನೋಡಿ ಆಯಿಲ್ ಇಟ್ಕೊಂಡಿದ್ದೆ, ಸ್ಪೈಸಿ ಐಟಮ್ಸ್ ಎಲ್ಲ ಹಾಕ್ತಾ ಅಂತ ಇದ್ದೀನಿ. ಹಾಗೆ ಒಂದೆರಡು ಏಲಕ್ಕಿ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ಟೊಮೊಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಜೋರಾಗಿ ಇಟ್ಕೊಂಡು ಈರುಳ್ಳಿ ಎಲ್ಲ ಸೀದೋಗ್ಬಿಡುತ್ತೆ, ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಹಾಗೆ ಚಿಕನ್ ಹಾಕ್ಕೊಂಡಿದ್ದೀನಿ, ಅದಕ್ಕೇ ಚಿಕನ್ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕೋ ಎಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ರೈಸ್ಗೆ ಹಾಕಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಕಬಾಬ್ ಇಟ್ಟಿದ್ದೀನಿ ನೋಡಿ. ಇದು ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ ಫಸ್ಟ್ ಟೈಮ್ ಸುಟ್ಟರೆ ಈ ಥರ ನೊರೆ ಬರುತ್ತೆ ಫ್ರೆಂಡ್ಸ್, ಆಮೇಲೆ ಸರಿ ಹೋಗುತ್ತೆ ನೋಡಿ. ಆ ಕಡೆ ಬಿರಿಯಾನಿಗೆ ಕೂಗಿದೆ ಎತ್ತಿಟ್ಟಿದ್ದೀನಿ. ಹಾಗೆ ಇಲ್ಲಿ ಪಾತ್ರೆನೂ ತೊಳ್ಕೊತಾ ಇದ್ದೀನಿ. ಅಡುಗೆ ಮಾಡಿಕೊಂಡು ಪಾತ್ರೆಗಳು ತೊಳ್ಕೊತಾ ಇದ್ದೀನಿ, ಇಲ್ಲಾಂದರೆ ಜಾಸ್ತಿ ಆಗಿಬಿಡ್ತವೆ ಪಾತ್ರೆ ಮತ್ತೆ ಅಂಥೇಳಿ. ಆ ಕಡೆ ಅಡುಗೆನೂ ಮಾಡಿಕೊಂಡು ಈ ಕಡೆ ಪಾತ್ರೆನೂ ತೊಳ್ಕೊಂಡೆ, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ಕೊಳ್ಳೋದ್ರಿಂದ ನಮಗೂ ಆರಾಮ ಅನಿಸುತ್ತೆ ಫ್ರೆಂಡ್ಸ್. ಆಮೇಲೆ ಊಟಕ್ಕೆ ಕೂತ್ಕೊಂಡು ಎಲ್ಲರೂ ನೋಡಿ ಬಿರಿಯಾನಿ ಚೆನ್ನಾಗಾಗಿತ್ತು. ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೆ ಚೆನ್ನಾಗಿ. ಅದು ಮಸಾಲೆ ಎಲ್ಲ ಮೇಲೆ ಬಂದುಬಿಟ್ಟಿರುತ್ತಲ್ವ, ಆ ಮಸಾಲೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಆಗುತ್ತೆ ನೋಡಿ. ಇಲ್ಲಿ ಕಬಾಬ್ ಈ ಥರ ಬಂದಿತ್ತು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಮನೆಯಲ್ಲೇ ಈ ಥರ ಮಸಾಲೆ ಎಲ್ಲ ಹಾಕಿ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಚೆ ಕಡೆ ತಂದು ಮಾಡೋದಕ್ಕಿಂತ ಇದು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಅಚ್ಚು ಇಲ್ಲಿ ಊಟ ಮಾಡ್ತಾಯಿದ್ದಾನೆ. ಬಟ್ಟೆ ನೋಡಿ ಎಷ್ಟೊಂದಿದೆ, ಮಡ್ಚೋದು ಮಡ್ಚಬೇಕು. ಹಾಗೆ ಊಟ ಎಲ್ಲ ಆದಮೇಲೆ ಕೋಲ್ಡ್ ಆಗಿಬಿಟ್ಟಿತ್ತು ಅಂತೇಳಿ ಚಿಂಟುಗೆ ಬಿಸಿನೀರು ಕಾಯಿಸ್ಕೊಟ್ಟಿದ್ದೆ ಫ್ರೆಂಡ್ಸ್, ಸ್ಟೀಮ್ ಹಿಡ್ಕೊಳ್ಳೋದಕ್ಕೆ ಅಂತ. ಅಮೃತಾಂಜನ ಒಂದು ಸ್ವಲ್ಪ ಹಾಕ್ಕೊಂಡು ಅದು ಸ್ಟೀಮ್ ತಗೋ ಸರಿ ಹೋಗುತ್ತೆ ಅಂತ. ತುಂಬ ಎಲ್ಲರಿಗೂ ಕೋಲ್ಡು ಕೆಮ್ಮಾಗ್ಬಿಟ್ಟಿತ್ತು ಫ್ರೆಂಡ್ಸ್ ತುಂಬ. ನನಗಂತೂ ಇವಾಗಲೂ ಸರಿ ಹೋಗಲಿಲ್ಲ, ಇನ್ನೂ ಕೆಮ್ಮು ಹಾಗೇ ಇದೆ. ಸಿರಪ್ ತಗೋತಾನೆ ಇದ್ದೀನಿ. 2-3 ಸಲ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ. ತುಂಬ ನೆಗಡಿ ಕೆಮ್ಮಾಗ್ಬಿಟ್ಟಿತ್ತು ನನಗೂ. ನೋಡಿ ಇವನಿಗೆ ಸ್ಟೀಮ್ ತಗೊಳ್ಳೋಕ್ಕೆ ಕೊಟ್ಟಿದ್ದೀನಿ, ಹಾಗೆ ನಾನು ಒಂದು ಸ್ವಲ್ಪ ತಗೊಬೇಕು.
ಆ ಸ್ಟೀಮ್ ತಗೊಳೋದ್ರಿಂದ ಒಂದು ಸ್ವಲ್ಪ ಕಫ ಎಲ್ಲ ಕಟ್ಟಿರೋದು ಮೂಗಲ್ಲಿ ಬಾಯಲ್ಲಿ ಎಲ್ಲ ಒಂದು ಸ್ವಲ್ಪ ಉಸಿರಾಟಕ್ಕೆ ಕಷ್ಟ ಆಗ್ತಾ ಇರುತ್ತಲ್ಲ, ಅದೆಲ್ಲ ಒಂದು ಸ್ವಲ್ಪ ಫ್ರೀ ಆಗುತ್ತೆ ಫ್ರೆಂಡ್ಸ್. ಬಿಸಿ ಆವಿ ತಗೊಳೋದ್ರಿಂದ. ನೋಡಿ, ನಾನು ತಗೊಳ್ಳೋಣ ಅಂಥೇಳಿ ಬೇರೆ ನೀರು ಕಾಯಿಸ್ಕೊಂಡು ಕೂತಿದ್ದೀನಿ. ಸ್ಟೀಮ್ ತಗೊಳೋದ್ರಿಂದ ಸ್ವಲ್ಪ ಫ್ರೀ ರಿಲೀಫ್ ಅನಿಸುತ್ತೆ, ಕಫ ಎಲ್ಲ ಒಂದು ಸ್ವಲ್ಪ ಕ್ಲಿಯರ್ ಆಗುತ್ತೆ ಅಂತೇಳಿ ನಾನು ಒಂದು ಸ್ವಲ್ಪ ತಗೋತಾ ಇದ್ದೆ. ಇನ್ನೂ ಕೋಲ್ಡ್ ಆಗೇ ಇದೆ ನನಗೆ, ನೆಗಡಿ ಕೆಮ್ಮು ಎಲ್ಲ ಈ ನಡುವೆ ಈ ನವರಾತ್ರಿ ಪೂಜೆ ಮಾಡೋದ್ರಿಂದ ಎಲ್ಲ ಒಂದು ಸ್ವಲ್ಪ ಸ್ನಾನ ರೆಗ್ಯುಲರಾಗಿ ಮಾಡಿಕೊಂಡು ಕಮ್ಮಿನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ದಿನ ಬೆಳಗ್ಗೆ ಇದು ಗಾಡಿ ಸ್ಟಿಕ್ಕರಿಂಗ್ ಮಾಡಿಸ್ಬೇಕಾಗಿತ್ತು. ಅದು ಮುಂದೆ ಇದೆಲ್ಲ ಧೂಮೆಲ್ಲ ಚೇಂಜ್ ಮಾಡಿದ್ವಿ. ಆ ಸ್ಟಿಕ್ಕರಿಂಗ್ ಮಾಡ್ಸೋಣ ಅಂತ ಇಲ್ಲಿ ಗೌನ್ಪಲ್ಲಿ ಅಂತ ಇದೆ, ಅಲ್ಲಿ ಬಂದಿದ್ದಾಗ ಅಂಗಡಿಗೆ ನಮ್ಮ ಮನೆಯವ್ರು ಹೋಗಿ ಅಲ್ಲಿ ನೋಡ್ತಾಯಿದ್ರು, ಯಾವ ಥರ ಮಾಡಿಸೋದು, ಯಾವ ಕಲರಲ್ಲಿ ಏನು ಅಂತ ಅವರು ಕೇಳ್ತಾಯಿದ್ರು. ಕಲರ್ಸ್ ಯಾವ್ದು ಬೇಕು ಏನು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ನೋಡಿ, ಇದು ಅಂಗಡಿ ಪ್ರತಿಯೊಂದಕ್ಕೂ ಸ್ಟಿಕ್ಕರಿಂಗ್ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಯಾವ ಡಿಸೈನಲ್ಲಿ ಬೇಕು ಏನು, ಕಾರ್ಗಾಗಲಿ ಇಲ್ಲ ಗಾಡಿಗಳಿಗಾಗಲಿ ಟೆಂಪೋಗಳಿಗೆ ಯಾವುದಕ್ಕೆ ಬೇಕಾದರೂ ಸ್ಟಿಕ್ಕರಿಂಗ್ ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡಿ, ಇಲ್ಲಿ ಮಿಷಿನಲ್ಲಿ ಹೆಸರು ಬರ್ಕೊಡ್ತಾ ಇದ್ದಾರೆ ಅವರು. ಆ ಶೀಟ್ ಇಟ್ಬಿಟ್ಟು ಆ ಮಿಷಿನ್ ಸೆಟ್ ಮಾಡಿದ್ರೆ ಅದರಲ್ಲೇ ನೇಮ್ ಎಲ್ಲ ಬರುತ್ತೆ. ಅದನ್ನು ತಗೊಂಡು ಇವ್ರು ಪ್ರಿಂಟು ಹಾಕೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಇದು ಬೋರ್ಡ್ ಕೂಡ ಹೋಗ್ಬಿಟ್ಟಿತ್ತು, ಪ್ಲೇಟು, ನಂಬರ್ ಪ್ಲೇಟು, ಅದನ್ನು ಚೇಂಜ್ ಮಾಡಿಸಿದ್ವಿ. ಎಲ್ಲ ಕಿಲ್ ಬಿಟ್ಕೊಂಡು ಒಂಥರ ಕಲರ್ ಎಲ್ಲ ಶೇಡ್ ಆಗಿಬಿಟ್ಟಿತ್ತು, ಅದನ್ನು ಚೇಂಜ್ ಮಾಡಿಸಿದ್ವಿ ಒಂದು ಪ್ಲೇಟು, ನಂಬರ್ ಪ್ಲೇಟು. ಹಾಗೆ ನೋಡಿ, ಹೆಸರೆಲ್ಲ ಮೇಲೆ ಒಂದು ಗಣೇಶದು ಮತ್ತು ಮಕ್ಕಳದ್ದು ಇಬ್ಬರದ್ದು ಹೆಸ್ರು ಹಾಕ್ಸಿದ್ವಿ. ಆ ಕಡೆ ಒಬ್ರದ್ದು ಈ ಕಡೆ ಒಬ್ರದ್ದು ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ ಫ್ರೆಂಡ್ಸ್, ನೀಟಾಗಿ ಬಂದಿದೆ ನೋಡಿ. ಆ ಕಡೆ ನಂದನ್ ಅಂತ, ಈ ಕಡೆ ಪೃಥ್ವಿಕ್ ಅಂತ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇನ್ಷಿಯಲ್ ಹಾಕ್ಸಿದ್ವಿ, ನಮ್ಮದು SM ಅಂತ, ನಮ್ಮ ಮನೆಯವ್ರದ್ದು ನಂದು ಇನ್ಷಿಯಲ್ ಇದೆ SM ಅಂತ. ಹಾಗೆ ನಮ್ಮ ಮನೆಯವ್ರು ಇಲ್ಲಿ ಆಂಜನೇಯದೊಂದು ಸ್ಟಿಕ್ಕರ್ ಹಾಕ್ಸಿದ್ರು ಫ್ಲ್ಯಾಗ್ದು, ಗಾಡಿ ಮೇಲೆ ಇರಲಿ ಎಲ್ಲಂದ್ರೆ ಅಲ್ಲಿ ಎತ್ಕೊಂಡು ಹೋಗ್ತಾ ಇರ್ತೀರ ಅಂತ. ನಮ್ಮ ಮನೆಯವ್ರಿಗೆ ಹುಚ್ಚು ಫ್ರೆಂಡ್ಸ್ ಈ ಥರ ಎಲ್ಲ ಹಾಕ್ಸೋದು. ಆವಾಗ ಕಾರ್ ಇದ್ದಾಗಲೂ ಅಷ್ಟೇ ಕಾರ್ಗೆಲ್ಲ ಹಾಕ್ಸ್ತಾಯಿದ್ರು. ಸ್ಟಿಕ್ಕರಿಂಗ್ ಮಾಡಿಸೋದಂದರೆ ತುಂಬ ಇಷ್ಟ ಅವ್ರಿಗೆ, ಅದಕ್ಕೆ ಗಾಡಿಗೂ ಹಾಕ್ಸಿದ್ದಾರೆ ನೋಡಿ. ಮಕ್ಕಳದ್ದು ಹೆಸರು ಹಾಗೆ ಒಂದು ಗಣೇಶದು ಆಂಜನೇಯದು ಫ್ಲಾಗ್ ಹಾಕ್ಸಿದ್ದಾರೆ. ಹಾಗೆ ನಮ್ಮದು ಒಂದು ಇನ್ಷಿಯಲ್ ಫ್ರೆಂಡ್ಸ್, ನೀಟಾಗಿ ಹಾಕ್ಕೊಟ್ಟಿದ್ದಾರೆ, ಚೆನ್ನಾಗಿ ಬಂದಿತ್ತು ಲುಕ್ಕು ಅದೆಲ್ಲ ಹಾಕ್ಸೋದ್ರಿಂದ.
ನೋಡಿ, ಈ ಥರ ಹಾಕ್ಕೊಟ್ಟಿದ್ದಾರೆ ಎಲ್ಲದನ್ನು. ಹಾಗೆ ಯೂಟ್ಯೂಬ್ದೊಂದು ಇದು ಹಾಕ್ಸಿದ್ದೀನಿ ಸಿಂಬಲ್ ನಾನು. ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇತ್ತು ಗಾಡಿ ಲುಕ್ಕು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಎಲ್ಲನೂ ಮಾಡಿಸ್ಕೊಂಡು ತರಕಾರಿ ತಗೊಳ್ಳೋಣ ಅಂತಂದ್ವಿ. ನೋಡಿ, ತರಕಾರಿ ಎಷ್ಟು ಫ್ರೆಶ್ ಆಗಿದೆ. ಯಾವಾಗಲೂ ಇಲ್ಲೇ ತಗೊಳ್ಳೋದು. Thank you for watching.